ಮಧುಗಿರಿ ತಾಲ್ಲೂಕು ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ನಾಡೋಜ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ, ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಎಲ್ಲರನ್ನೂ ಒಗ್ಗೂಡಿಸುವ ಅಕ್ಷರ ಜಾತ್ರೆಗಳು ಎಂದರು. ಸಾಹಿತ್ಯ ಸಮ್ಮೇಳನಗಳಲ್ಲಿ ಕನ್ನಡ ಮನಸ್ಸುಗಳು ಒಂದು ಕಡೆ, ಕನ್ನಡದ ಹೆಸರಿನಲ್ಲಿ ಸೇರುತ್ತಿರುವುದು ಕನ್ನಡ ಪರವಾದ ಬದ್ಧತೆ, ಕೂಗು, ಪಿಸು ಧ್ವನಿ ಕೇಳಿಸುತ್ತದೆ ಎಂದರು. ಸಮ್ಮೇಳನಗಳಿಂದ ಪ್ರಯೋಜನಗಳೇನು ಎಂದು ನಿರಂತರ ಚರ್ಚೆ ನಡೆಯುತ್ತಿರುವ ಕಾಲಘಟ್ಟದಲ್ಲಿ ಸಮ್ಮೇಳನಗಳಲ್ಲಿ ಊಟ, ಹಾಜರಾತಿ ಪ್ರತಿ, ಬ್ಯಾಗ್ ಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ದೊರೆಯುತ್ತಿದ್ದು, ಏನನ್ನು ಸಾಧಿಸಲಾಗಿದೆ ಎಂಬ ಪ್ರಶ್ನೆ ಉದ್ಭವವಾಗುತ್ತದೆ. ಕನ್ನಡದ ಶಕ್ತಿ ಅಸಾಮಾನ್ಯ. ಕನ್ನಡ ಪ್ರಜ್ಞೆಯ ವಿಸ್ತರಣೆಯಾಗಬೇಕಿದೆ. ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾಗಿರಬೇಕು. ಬಾಹ್ಯದಲ್ಲೂ ಕನ್ನಡ ಪ್ರಜ್ಞೆ ಇರಬೇಕು. ಕನ್ನಡ ಇಲ್ಲದಿದ್ದರೆ ಪತ್ರಿಕೆ ಓದುವವರು, ಕನ್ನಡ ಸಿನಿಮಾ ನೋಡುವವರು ಯಾರೂ ಇರುವುದಿಲ್ಲ. ಕನ್ನಡಕ್ಕೆ ಹೆಚ್ಚಿನ ಆದ್ಯತೆಯಾಗಬೇಕು ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಕೆಎನ್ ರಾಜಣ್ಣ ಅವರು ಕನ್ನಡದ ನೆಲದಲ್ಲೇ ಕನ್ನಡಕ್ಕಾಗಿ ಹೋರಾಡುವ ಸನ್ನಿವೇಶ ಇರುವುದು ವಿಷಾದನೀಯ. ವಿಧಾನಸಭೆಯಲ್ಲಿ ಕನ್ನಡಕ್ಕೆ ಶೇಕಡ ಅರವತ್ತು, ಬೇರೆ ಭಾಷೆಗೆ ಶೇಕಡ ನಲವತ್ತು ಎಂದು ವಿಧೇಯಕ ಮಂಡಿಸಿದ್ದು, ಕಾನೂನನ್ನು ತಂದು ಕನ್ನಡ ಉಳಿಸಿಕೊಳ್ಳಬೇಕಿರುವುದು ವಿಷಾದನೀಯ. ಸಾಹಿತ್ಯ ಲೋಕದ ದಿಕ್ಕನ್ನು ಬದಲಿಸಿದ್ದು ಕವಿ ಕುವೆಂಪು ಅವರು. ಮಕ್ಕಳಿಗೆ ಕನ್ನಡ ಭಾಷೆಯ ಬಗ್ಗೆ ಅರಿವು, ಪ್ರೀತಿ ಅಭಿಮಾನ, ಗೌರವ ಬರುವ ರೀತಿ ಬೋಧನಾ ಕ್ರಮಗಳಿರಬೇಕು ಎಂದರು. ಬಹಳಷ್ಟು ಕನ್ನಡ ವಿದ್ವಾಂಸರು ಕನ್ನಡದ ಬಗ್ಗೆ ಮಾತನಾಡುತ್ತಾರೆ, ಆದರೆ ತಮ್ಮ ಮಕ್ಕಳನ್ನು ಆಂಗ್ಲ ಶಾಲೆಗೆ ಸೇರಿಸುತ್ತಾರೆ. ವೇದಿಕೆಯ ಮೇಲೆ ಮಾತ್ರ ಕನ್ನಡದ ಬಗ್ಗೆ ಮಾತನಾಡುತ್ತಾರೆ. ನಮ್ಮ ನಡವಳಿಕೆಯಲ್ಲೂ ಕನ್ನಡ ಇರಬೇಕು. ಇತರ ಭಾಷೆ ಕಲಿಕೆಗೆ ನಮ್ಮ ಅಭ್ಯಂತರವಿಲ್ಲ ಎಂದರು. ಎಲ್ಲರೂ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ತಿಳಿಸಿದರು. ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಕೆಪಿ ನಟರಾಜ್ ಮಾತನಾಡಿ, ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಒದಗಿಸಬೇಕು ಹಾಗೂ ವಿಷಯವಾರು ಶಿಕ್ಷಕರನ್ನು ನೇಮಕ ಮಾಡುವ ಮೂಲಕ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕೆಂದು ತಿಳಿಸಿದರು. ಬಿಎಂಟಿಸಿ ಉಪಾಧ್ಯಕ್ಷ ನಿಖಿತ್ ರಾಜ್ ಮೌರ್ಯ, ಉಪ ವಿಭಾಗಾಧಿಕಾರಿ ಗೊಟೂರು ಶಿವಪ್ಪ, ಜಿಲ್ಲಾ ಕಸಾಪ ಅಧ್ಯಕ್ಷ ಸಿದ್ದಲಿಂಗಪ್ಪ, ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ರಂಗಪ್ಪ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕ ಬಾಲ ಗುರುಮೂರ್ತಿ, ತಾಲ್ಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚೌಡಪ್ಪ, ಪುರಸಭೆ ಮಾಜಿ ಅಧ್ಯಕ್ಷರಾದ N K Nanjundaiah, N Ganganna, Prakash, Ayub, Lalapete Manjunatha, D C C bank ನಿರ್ದೇಶಕ ನಾಗೇಶ್ ಬಾಬು, ಚಲನಚಿತ್ರ ನಿರ್ಮಾಪಕ ರವಿ ಆರ್ ಗರಣಿ, ಕಸಾಪ ಅಧ್ಯಕ್ಷ ಸಹನಾ, ಪದಾಧಿಕಾರಿಗಳಾದ ಎಂಎಸ್ ಶಂಕರನಾರಾಯಣ, ರಂಗಧಾಮಯ್ಯ, ತಾರಕೇಶ್ವರಿ ನಟರಾಜ್, ಶಂಕರ್ ನಾರಾಯಣ ಶೆಟ್ಟಿ, ಡಿಎಸ್ ಮುನೀಂದ್ರ ಕುಮಾರ್, ಸಾಹಿತಿ ಮಲನ ಮೂರ್ತಿ ಇದ್ದರು.
ಪ್ರತಿಯೊಬ್ಬ ಕನ್ನಡಿಗರು ಕೂಡ ಯೋಚನೆ ಮಾಡಬೇಕಾದಂತಹ ಸಂಗತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕನ್ನಡದ ಭಾಷೆ ಬಹಳ ದೊಡ್ಡ ಇತಿಹಾಸ ಇದೆ. ಆದಿ ಕವಿ ಪಂಪನಿಂದ ಹಿಡಿದು ಇಲ್ಲಿಯವರೆಗೆ ಎಲ್ಲ ಮಹನೀಯರುಗಳು, ವಿಶೇಷವಾಗಿ ಕುವೆಂಪುರವರು ಏನು ಈ ಸಾಹಿತ್ಯ ಲೋಕದ ದಿಕ್ಕನ್ನೇ ಬದಲಿ ಬದಲಿಸಿದಂತ ಒಂದು ವ್ಯಕ್ತಿ ಅಂತೇಳಿ ನಾವೆಲ್ಲ ಕುವೆಂಪುರವರನ್ನ ಇವತ್ತು ಸ್ಮರಿಸ್ತೇವೆ. ಹಾಗಂದಾಕ್ಷಣಕ್ಕೆ ಬೇರೆ ಕವಿಗಳ ಮಹತ್ವ ಇಲ್ಲ ಅಂತಕ್ಕಂಥ ಭಾವನೆ ಆಗಬಾರದು. ಆದರೆ ಸಾಹಿತ್ಯ ಲೋಕದಲ್ಲಿ ಬೇರು ಬಿಟ್ಟಿದ್ದಂತಹ ಕೆಲವು ಅನಿಷ್ಟ ಪದ್ಧತಿಗಳನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನ ಕುವೆಂಪುರವರಿಂದ ಆಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ತಿದ್ದೇವೆ. ಅದೇನೇ ಇದ್ರೂ ಕೂಡ ನಾವು ನಮ್ಮ ಮಕ್ಕಳಿಗೆ ಕನ್ನಡ ಭಾಷೆಯ ಅರಿವನ್ನ, ಕನ್ನಡದಲ್ಲಿ ಪಾಂಡಿತ್ಯವನ್ನ ಪಡಿತಕ್ಕಂಥ ರೀತಿಯಲ್ಲಿ ಆ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನಮುಟ್ಟುವಂತೆ ಮಕ್ಕಳಿಗೆ ಕನ್ನಡದ ಬಗ್ಗೆ ಪ್ರೀತಿ, ಅಭಿಮಾನ, ಗೌರವ ಬರುವ ರೀತಿಯಲ್ಲಿ ನಾವು ಅವರಿಗೆ ಬೋಧನಾ ಕ್ರಮಗಳನ್ನು ಇಡ್ತಕ್ಕಂಥದ್ದು ಬಹಳ ಉತ್ತಮವಾದಂತಹ ಕ್ರಮ ಅಂತೇಳಿ ನಾನು ಭಾವಿಸ್ತೇನೆ. ಯಾರು ತಪ್ಪು ತಿಳಿಬಾರ್ದು, ಇಲ್ಲಿರ್ತಕ್ಕಂಥ ಸಾಹಿತಿಗಳು, ಕನ್ನಡ ಆಸಕ್ತರು. ಬಹಳಷ್ಟು ಜನ ಕನ್ನಡ ವಿದ್ವಾಂಸರು ಕನ್ನಡದ ಬಗ್ಗೆ ಭಾಷಣ ಮಾಡ್ತಾರೆ, ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಇಂಗ್ಲಿಷ್ ಶಾಲೆಗೆ ಸೇರಿಸ್ಬಿಡ್ತಾರೆ. ಬಹಳಷ್ಟು ಜನ ಬೆಂಗಳೂರಲ್ಲಿ ನಾನು ನೋಡಿದ್ದೇನೆ, ಅವ್ರ ಮಕ್ಕಳನ್ನ ಮಾತ್ರ ಎಲ್ಲ ಇಂಗ್ಲಿಷ್ ಶಾಲೆಗೆ ಸೇರಿಸ್ತಾರೆ. ಇಲ್ಲಿ ಬಂದು ನೀವೆಲ್ಲ ಕನ್ನಡ ಕಲಿಬೇಕು, ಕನ್ನಡ ನಮ್ಮ ತಾಯಿ ಭಾಷೆ, ನಾವೆಲ್ಲ ಕನ್ನಡವನ್ನ ಅತಿ ಹೆಚ್ಚು ವಿಜೃಂಭಿಸ್ತಕ್ಕಂಥ ರೀತಿಯಲ್ಲಿ ನಮ್ಮ ನಡವಳಿಕೆ ಇರಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇದು ಈ ತರದ ನಡವಳಿಕೆಗಳು ಕೂಡ ಬಹಳ ಮುಖ್ಯ. ನಾವು ಏನೆಲ್ಲ ಸ್ಪಷ್ಟನೆಯನ್ನ ಮಾತುಗಳಲ್ಲಿ ಮಾಡ್ತೇವೆ, ಆ ಸ್ಪಷ್ಟನೆಯಂತೆ ನಮ್ಮ ನಡವಳಿಕೆಯೂ ಕೂಡ ಇರ್ತಕ್ಕಂಥದ್ದು ಅಗತ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಈ ದಿವಸ ಬಹಳಷ್ಟು ಶಿಕ್ಷಣ ಕ್ರಮದಲ್ಲೂ ಕೂಡ ಬೇರೆ ಬೇರೆ ಭಾಷೆಗಳನ್ನ ಕಲಿತಕ್ಕಂಥ ಅಗತ್ಯತೆಗಳನ್ನ ಇವತ್ತು ನಾವೆಲ್ಲ ತಿಳಿಸ್ತಾ ಇದ್ದೀವಿ. ಬೇರೆ ಭಾಷೆಗಳನ್ನ ಕಲಿತಕ್ಕಂಥದ್ದಕ್ಕೆ ಯಾರಿಗೂ ಆಕ್ಷೇಪಣೆ ಇಲ್ಲ. ಆದರೆ ನಮ್ಮ ಮೊದಲನೇ ಆದ್ಯತೆ ಕನ್ನಡ ಭಾಷೆಗೆ ಇರಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಕನ್ನಡ ಭಾಷೆ ಮಾತೃಭಾಷೆ. ನಾವು ನಮ್ಮ ತಾಯಂದಿರಿಗೆ ಏನು ಗೌರವವನ್ನು ಕೊಡ್ತೇವೆ, ಆ ಗೌರವ ಕನ್ನಡ ಭಾಷೆಗೂ ಕೂಡ ಕೊಡ್ತಕ್ಕಂಥದ್ದು ನಮ್ಮ ಮನಸ್ಥಿತಿ ಇರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಾಗೆಯೇ ಈಗಾಗಲೇ ಸನ್ಮಾನ್ಯ ನಟರಾಜರವರ ಭಾವಚಿತ್ರ ನಾನು ನೋಡಿದೆ. ನಾನು ಬಹಳಷ್ಟು ಸರಿ ಅವರನ್ನ ಮೊದಲು ಹೆಚ್ಚು ಪರಿಚಯ ಇಲ್ಲ, ನಾನು ನೋಡಿರಲಿಲ್ಲ ಅಂತ ಹೇಳಿದ್ರು ಕೂಡ ತಪ್ಪೇನಾಗೋದಿಲ್ಲ. ಅವರು ನಮ್ಮ ಎಚ್ ಎಂ ಟಿನಲ್ಲಿ ಇದ್ರು ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಎಚ್ ಎಂ ಟಿಲಿ ಇದ್ದಂಥವ್ರು ಎಲ್ಲರೂ ಕೂಡ ನನಗೆ ಪರಿಚಿತರೇ. ಆ ಎಚ್ ಎಂ ಟಿ ಫ್ಯಾಕ್ಟರಿ ಎಪ್ಪತ್ತೇಳನೇ ಇಸ್ವಿನಲ್ಲಿ ಪ್ರಾರಂಭ ಮಾಡುವಂಥ ಕಾಲದಲ್ಲಿ ನಾವು ಅಲ್ಲಿ ಭೂಮಿಯನ್ನ ಎಚ್ ಎಂ ಟಿಗೆ ಕೊಟ್ಟಂತಹದ್ದು, ಆ ಭೂಮಿ ಕೊಟ್ಟಂತ ಜ ರೈತರಿಗೆ ಅಲ್ಲಿ ಉದ್ಯೋಗ ಕೊಡಿಸ್ತಕ್ಕಂಥದ್ದು, ಇವೆಲ್ಲ ಕೆಲಸನೂ ಕೂಡ ನಾನು ಅಲ್ಲಿ ಅಧ್ಯಕ್ಷನಾಗಿದ್ದಾಗ ಮಾಡಿದೆ. ಹಾಗಾಗಿ ಎಚ್ ಎಂ ಟಿ ಅಂತ ಹೇಳಿದ್ರೆ ಅದು ನನ್ನ ಸ್ವಂತ ಒಂದು ಆಸ್ತಿ ಅಂತ ಹೇಳಿ ನಾವೆಲ್ಲ ಅದನ್ನು ನಂಬಿದ್ದು. ಅಲ್ಲಿ ಅವರು ಉದ್ಯೋಗ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅವ್ರು ನನ್ನನ್ನು ನೋಡಿರ್ತಾರೆ, ನಾನು ಅವರನ್ನು ನೋಡಿರ್ತೀನಿ, ಆದ್ರೆ ಪರಿಚಯ ಇರೋದಿಲ್ಲ ಅಂತ ಹೇಳಿ ನಾನು ಅನ್ಕೊಂಡಿರ್ತೀನಿ ಅಷ್ಟೇ.
ಒಬ್ಬ ಕವಿಯಾಗಿ ನನಗೆ ಅವಾಗ ಯಾಕೆ ಇಷ್ಟ ಅಂತ ಅಂದ್ರೆ, ಅವರ ಚಿಂತನೆಗಳ ಹಿಂದೆ, ಕನ್ನಡದ ಬದ್ಧತೆಯ ಹಿಂದೆ ಒಬ್ಬ ಕವಿ ಮನಸ್ಸು ಕೆಲಸ ಮಾಡ್ತಾ ಇರುತ್ತೆ. ಅಂತ ಒಬ್ಬ ಸಂಕೋಚದಿಂದ ಹಿನ್ನೆಲೆಯಲ್ಲೇ ಇದ್ದಂತಹ, ಕರ್ನಾಟಕವೇ ಗಮನಿಸಬೇಕಾಗಿರ್ತಕ್ಕಂಥ ಒಬ್ಬ ಕವಿ ಮನಸ್ಸಿನ ವ್ಯಕ್ತಿಯನ್ನ ನೀವು ಸಮ್ಮೇಳನದ ಅಧ್ಯಕ್ಷರು ಮಾಡಿದ್ದೀರಲ್ಲ, ಅದಕ್ಕಾಗಿ ನಿಮಗೆಲ್ಲ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇದಷ್ಟೇ ಅಲ್ಲ, ತುಮಕೂರು ಜಿಲ್ಲಾ ಜಿಲ್ಲಾ ಸಮ್ಮೇಳನಗಳನ್ನು ನೀವು ಗಮನಿಸಿ. ನಾಲ್ಕು ಸಮ್ಮೇಳನಗಳು ಈಗ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯೋದನ್ನು ಸೇರಿಸಿದಾಗೆ ಎಂ ವಿ ನಾಗರಾಜರಾವ್ ಅನ್ನೋದನ್ನ ಅಧ್ಯಕ್ಷರು ಮಾಡಿದರು. ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಒಬ್ಬ ಅನುವಾದಕರು ಅವರು. ಎಚ್ ಎಸ್ ಶಿವಪ್ರಕಾಶ್ ಕವಿ ಮತ್ತು ನಾಟಕಕಾರ, ಕರ್ನಾಟಕದಲ್ಲಿ ಪ್ರಸಿದ್ಧರು. ಅಗ್ರಹಾರ ಕೃಷ್ಣಮೂರ್ತಿ ಕರ್ನಾಟಕದಲ್ಲಿ ಬಹಳ ಹೆಸರಾದವರು. ಈಗ ಅಧ್ಯಕ್ಷರಾಗ್ತಿರೋ ಕರಿಗೌಡ ಬೀಚಿನಲ್ಲಿ ಹೆಸರಾದಂಥವರು. ಇಷ್ಟು ಹೆಸರುಗಳನ್ನ ಈ ರೀತಿಯವರನ್ನ ಆಯ್ಕೆ ಮಾಡೋದಿದೆಯಲ್ಲ, ಇದು ನಿಮ್ಮ ಸಾಹಿತ್ಯ ಪರಿಷತ್ತಿಗೆ ಗೌರವ ತರುತ್ತೆ. ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ, ಇವನೊಂದ್ ಸ್ವಲ್ಪ ದುಡ್ಡು ಕೊಟ್ಟು.
ಮತ್ತು ಮಾನವ ಸಂಸ್ಕೃತಿ ಒಮ್ಮೆಯಾಗಿ ನಿಂತು ರೂಪಿಸಿದ ಮಧುಗಿರಿಯ ಸ್ಥಳೀಯ ಮಾನವಾವಾರದತ್ತ ಬೀರಿದ ಪಕ್ಷಿ ನೋಟ ಇಲ್ಲಿದೆ. ಈ ನೋಟದ ಮೂಲಕ ಸ್ಥಳೀಯತಾ ತತ್ವದೆಡೆಗೆ ಮುನ್ನಡೆಯುವ ಹಂಬಲ ನನ್ನದು. ನಾಡಿನ ಹಿರಿಯ ಕವಿಗಳಲ್ಲಿ ಒಬ್ಬರಾದ ಶ್ರೀ ದೊಡ್ಡರಂಗೇಗೌಡರು ಈ ಊರಿನವರು, ಈ ತಾಲೂಕಿನವರು. ಸಾವಿರದ ಒಂಬೈನೂರ ಎಂಬತ್ತೇಳರಷ್ಟು ಹಿಂದೆ ಇದೇ ಊರಿನ, ಇದೇ ಪ್ರಾಂತದ ಮತ್ತೊಬ್ಬ ಲೇಖಕರಾದಂತಹ ಶ್ರೀ ಎಂ ವಿ ಶ್ರೀನಿವಾಸ್ ಅವರ ಒಂದು ಪುಸ್ತಕ ಪ್ರಖ್ಯಾತವಾಗಿದೆ ಅಥವಾ ಜನಜನಿತವಾಗಿದೆ. ಮಧುಗಿರಿ ಇತಿಹಾಸ ಅನ್ನುವ ಶೀರ್ಷಿಕೆಯಲ್ಲಿ ಅದು ಪ್ರಕಟವಾಗಿದೆ. ಅದರಲ್ಲಿ ಕನ್ನಡದ ಶ್ರೇಷ್ಠ ಕಥೆಗಾರರಾದ ಮಾಸ್ತಿಯವರು ಇಲ್ಲಿ ಮಧುಗಿರಿಯಲ್ಲಿ ಉನ್ನತಾಧಿಕಾರ ಉನ್ನತ ಅಧಿಕಾರಿಗಳಾಗಿದ್ದಾಗ ಮದ್ದಗಿರಿ ಎಂದು ಇದ್ದ ಊರಿನ ಹೆಸರನ್ನು ಮಧುಗಿರಿ ಎಂದು ಬದಲಿಸಿದ ಇತಿಹಾಸವನ್ನು ಹೇಳಿದೆ ದಾಖಲಿಸ್ತಾರೆ. ಅದಷ್ಟೇ ಅಲ್ಲ, ನಿಮ್ಮ ಮಧುಗಿರಿ ಒಂದು ಕಾಲಕ್ಕೆ ದಾಳಿಂಬೆಗೆ ಪ್ರಸಿದ್ಧಿ. ಎಲ್ಲಿ ನೋಡಲಿ ದಾಳಿಂಬೆ ಗಿಡಗಳು, ಅದೇನು ತೋರದ ಹಣ್ಣುಗಳು, ಅದೇನು ರುಚಿ ಅಂತ ಅವರು ಉದ್ಗರಿಸಿದ್ದನ್ನು ದಾಖಲಿಸ್ತಾರೆ. ತೋರದ ಹಣ್ಣುಗಳು ಅಂತಂದ್ರೆ ಬಹಳ ದೊಡ್ಡ ಗಾತ್ರದ ಹಣ್ಣುಗಳು ಅಂತ. ರಾಜ್ಯದ ರಾಜಧಾನಿಯಾದ ತಾಲ್ಲೂಕು ಹೋಬಳಿ ಮಟ್ಟಕ್ಕೆ, ಮತ್ತೆ ಇದು ಸಾಹಿತ್ಯ ಪರಿಷತ್ತಿನ ವಿಶೇಷವನ್ನ ಉದ್ಘಾಟನಾ ಭಾಷಣದಲ್ಲಿ ಪ್ರೊಫೆಸರ್ ಬರಗೂರು ಅವರು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಅವರು ನಾಲ್ವಡಿ ಇದನ್ನ ಈ ಸಂಸ್ಥೆಯನ್ನ ಅಥವಾ ಈ ಕರ್ನಾಟಕದ ಸಮಸ್ತ ಕನ್ನಡಿಗರ ಪ್ರಾತಿನಿಧಿಕ ವೇದಿಕೆ ಅಂತ ನಾವೇನು ಇದನ್ನ ಗೌರವ ವೇದಾಂತದಿಂದ ನಾವು ಕರಿತೀವಿ.